ನಗರದಲ್ಲಿ ಗಂಗಮ್ಮನ ಗುಡಿ ರಸ್ತೆ ಇರ್ಬೋದು ಮತ್ತು ನಮ್ಮ ಬಜಾರ್ ರಸ್ತೆ ಅತ್ಯಂತ ಪ್ರಮುಖವಾದ ರಸ್ತೆ, ತುಂಬ ಹಳೆಯ ರಸ್ತೆಗಳಾಗಿದ್ದಾವೆ. ಇಲ್ಲಿ ಸಾಕಷ್ಟು ವಾಣಿಜ್ಯ ಚಟುವಟಿಕೆಗಳು ನಡೀತಾ ಇದ್ದಾವೆ. ಮತ್ತು ನಮ್ಮ ನಗರಸಭೆ ಕಚೇರಿ ಇದೆ, ಕಚೇರಿಗೆ ಸಾಕಷ್ಟು ಸಾರ್ವಜನಿಕರು ಬರ್ತಾರೆ. ಅಲ್ಲೆಲ್ಲ ವಾಣಿಜ್ಯ ಪ್ರದೇಶ ಇರೋದ್ರಿಂದ ಸಾಕಷ್ಟು ಗ್ರಾಹಕರು ಅಲ್ಲಿಗೆ ಬರ್ತಾರೆ. ವ್ಯಾಪಾರ ವಹಿವಾಟು ನಡೀತಾ ಇರೋದ್ರಿಂದ ಸಾಕಷ್ಟು ಜನದಟ್ಟಣೆಯೂ ಇದೆ ಮತ್ತು ಸಂಚಾರ ವೆಹಿಕಲ್ ವ್ಯವಸ್ಥೆಯೂ ಸಾಕಷ್ಟು ವೆಹಿಕಲ್ ಓಡಾಡ್ತಾ ಇರ್ತವೆ. ಹಾಗಾಗಿ ಆ ರಸ್ತೆಯನ್ನು ಅಗಲೀಕರಣ ಮಾಡಬೇಕಂತ ಸಾಕಷ್ಟು ದಿನದಿಂದ ಬೇಡಿಕೆ ಇದೆ, ಸಾರ್ವಜನಿಕರ ಬೇಡಿಕೆ. ಅದು ವ್ಯವಸ್ಥಿತವಾಗಿ ಅದು ಅಗಲೀಕರಣ ಮಾಡೋಕ್ಕೆ ಈ ಹಿಂದೆ ಪ್ರಯತ್ನ ಪಟ್ಟರೂ ಸಹ ಸಾಧ್ಯ ಆಗಿರಲಿಲ್ಲ. ಇತ್ತೀಚೆಗೆ ಸರ್ಕಾರದಿಂದ ಅನುದಾನದ ಲಭ್ಯತೆ ಇರೋದ್ರಿಂದ ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಮಾನ್ಯ ಶಾಸಕರು ನಿರ್ದೇಶನ ನೀಡಿದರು. ಆ ಪ್ರಕಾರವಾಗಿ ನಾವು ಇವತ್ತೆಲ್ಲ ಪರಿಶೀಲನೆ ಮಾಡಿ ಮಾರ್ಕಿಂಗ್ ಮಾಡಿದ್ವಿ. ನಮ್ಮ ಬಜಾರ್ ರಸ್ತೆ ಏನಿದೆ, ಆ ರಸ್ತೆ ಆರಂಭದಲ್ಲಿ ಸುಮಾರು 18 ಮೀಟ್ರ್ ಇದೆ, 60 ಫೀಟ್ ಇದೆ. ಬರ್ತಾ ಬರ್ತಾ ರಸ್ತೆ ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಹಾಗಾಗಿ ನಾವು ಫಸ್ಟ್ ಹಂತದಲ್ಲಿ ಮಾರ್ಕ್ ಮಾಡ್ತಾ ಇದ್ದೀವಿ. 30 30, ರೈಟ್ ಸೈಡಿಗೆ 30, ಲೆಫ್ಟ್ ಸೈಡಿಗೆ 30 ಅಡಿ ಮಾರ್ಕ್ ಮಾಡಿದ್ದೀವಿ. ಮಾರ್ಕ್ ಮಾಡಿಬಿಟ್ಟು ಮುಂದೆ ಆರಂಭದಲ್ಲಿ 60 ಅಡಿ ಇರ್ತಕ್ಕಂಥ ರಸ್ತೆ ನಂತರ ಯಾಕೆ ಕಡಿಮೆ ಆಗಿದೆ ಅಂತ ಪರಿಶೀಲನೆ ಮಾಡಬೇಕಾಗುತ್ತೆ ಸರ್. ಅದೇನಾದರೂ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಮುಂದೆ ಬಂದಿದ್ದಾರಾ ಚೆಕ್ ಮಾಡಿಬಿಟ್ಟು ಎನ್ಕ್ರೋಚ್ಮೆಂಟ್ ಇದ್ದರೆ ನಾವು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡು ಅದನ್ನು ತೆರವುಗೊಳಿಸ್ತೀವಿ. ಏನಾದರೂ ಅವರು ಬಿಲ್ಡಿಂಗ್ ಪರ್ಮಿಷನ್ ತೊಗೊಂಡು ಬಿಲ್ಡಿಂಗ್ ಬೈಲಾ ಪ್ರಕಾರ ಕಟ್ಕೊಂಡಿದ್ರೆ ಏನು ತೊಂದರೆ ಇಲ್ಲ. ಪರ್ಮಿಷನ್ ತೊಗೊಂಡಲ್ಲೇ ಬಿಲ್ಡಿಂಗ್ ಬೈಲಾ ವೈಲೇಷನ್ ಮಾಡ್ಕಟ್ಟಿದ್ರೆ ಅದಕ್ಕೂ ಸಹ ಆಕ್ಷನ್ ತೊಗೊಬೇಕಾಗುತ್ತೆ. ಎಲ್ಲ ರೀತಿಯಿಂದ ಸರಿ ಇದ್ದರೆ ಅವ್ರಿಗೆಲ್ಲ ಕರೆಸಿ ನಾವು ಅಮಿಕಬಲಿ ಡಿಸ್ಕಸ್ ಮಾಡಿ ಅವ್ರಿಗೆ ಪರಿಹಾರ ಕೊಡಬೇಕು, ಮತ್ತೊಂದು ಚರ್ಚೆ ಮಾಡಿ ಕ್ರಮ ಕೈಗೊಳ್ತೀವಿ ಸರ್.
ಸರ್, ನೋಟಿಸ್ ಇಶ್ಯೂ ಮಾಡಿದ್ದೀರಾ ಸರ್?
ಅದಕ್ಕೆ ಸದ್ಯಕ್ಕೆ ಏನು ನೋಟಿಸ್ ಇಶ್ಯೂ ಮಾಡ್ತಾ ಇಲ್ಲ ಸರ್. ನಾವು ಯಾವುದೇ ನೋಟಿಸ್ ಇಶ್ಯೂ ಮಾಡಬೇಕಾದ್ರೆ ಬೇಸಿಕ್ಕಾಗಿ ನಮ್ಗೆ ಮಾಹಿತಿ ಬೇಕಾಗುತ್ತೆ, ಯಾರು ಎನ್ಕ್ರೋಚ್ ಮಾಡಿದ್ದಾರೆ ಯಾರು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಫಸ್ಟ್ ಹಂತದಲ್ಲಿ ಅದನ್ನು ಮಾರ್ಕ್ ಮಾಡಿ ನಂತರ ದಾಖಲೆ ಪರಿಶೀಲನೆ ಮಾಡ್ತೀವಿ. ಆ ದಾಖಲೆ ಏನಾದರೂ ಎನ್ಕ್ರೋಚ್ಮೆಂಟ್ ಕಂಡು ಬಂದರೆ ನಾವೇ ತೆರವುಗೊಳಿಸ್ತೀವಿ. ಏನೋ ಎನ್ಕ್ರೋಚ್ಮೆಂಟ್ ಇಲ್ಲ, ಖಾಸಗಿ ಜಾಗ ಇದ್ದರೆ ಇದೆ ಅಂತ ಹೇಳಿದರೆ ಅವ್ರು ನೋಟಿಸ್ ಕೊಟ್ಟರೆ ನಂತರ ಮುಂದಿನ ಕ್ರಮ ವಹಿಸ್ತೀವಿ.